ಸಮರ್ಥ ರಾಮದಾಸರು ಭಿಕ್ಷೆಯನ್ನ ಬೇಡ್ತಾ ಎಲ್ಲರ ಮನೆಗೂ ಕೂಡ ಹೋಗಿರ್ತಾರೆ. ಒಬ್ಬ ಮನೆ ಒಂದು ಮನೆಯಲ್ಲಿ ತುಂಬಾ ಜಿಪುಣಿಯಾದ ಜಿಪುಣವಾದ ಕುಟುಂಬ ಇರತ್ತೆ. ಏನಾದ್ರೂ ಕೂಡ ಕೊಡಮ್ಮ ಅಂತ ಹೇಳಿದ್ರೆ ಏನೂ ಇಲ್ಲ ನನ್ನ ಮನೆಯಲ್ಲಿ ಅಂತ ಹೇಳ್ತಾಳೆ. ಎಲ್ಲ ಇದ್ದು ಕೂಡ ಆಯ್ತು, ಕನಿಷ್ಠ ಪಕ್ಷ ನಿನ್ನ ಮನೆಯ ಮುಂಭಾಗದಲ್ಲಿರ್ತಕ್ಕಂಥ ಮಣ್ಣನ್ನಾದ್ರೂ ಕೊಡು ಅಂತ ಕೇಳ್ತಾರೆ. ಮಣ್ಣನ್ನ ತೆಗೆದು ಆ ಜೋಳಿಗೆಗೆ ಹಾಕ್ತಾಳೆ. ಸಮರ್ಥ ರಾಮದಾಸರೇ ಹೇಳ್ತಾರೆ, ಈ ಜನ್ಮದಲ್ಲಿ ಮಣ್ಣನ್ನ ದಾನ ಮಾಡ್ತಕ್ಕಂತಹ ಬುದ್ಧಿಯಾದ್ರೂ ಕೂಡ ಬಂದಿದೆ, ಮುಂದಿನ ಜನ್ಮದಲ್ಲಿ ದಾನ ಕೊಡ್ತಕ್ಕಂತಹ ಬುದ್ಧಿ ಬರಲಿ ಅಂತ ಹೇಳಿ ಆಶೀರ್ವಾದವನ್ನ ಮಾಡಿ ಹೋಗ್ತಾರ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಧ್ರುವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾ ರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಾವಧೂತರು ಮಾಡಿದ ರಾಯರ ಸಹಸ್ರನಾಮ ಚಿಂತನೆಯಲ್ಲಿ ಇವತ್ತಿನ ದಿನ
ಓಂ ಉಪಕಾರಪರಾಯಣಾಯ ನಮಃ.
ಕೃಷ್ಣಾವಧೂತರು ರಾಯರನ್ನ ಸ್ತೋತ್ರ ಮಾಡತಕ್ಕಂತಹ ಪರಿ ಇದು. ರಾಯರ ಉಪಕಾರ ಬುದ್ಧಿ ಇವತ್ತಿನ ದಿನ ಎಷ್ಟಿದೆ ಅಂತ ಹೇಳಿದ್ರೆ, ಸ್ವಪ್ನೇಪಿ ಅಚಿಂತ್ಯಮಾನ, ಎಚ್ಚರದಲ್ಲಂತೂ ನಮಗೆ ಅವರ ಉಪಕಾರ ಬುದ್ಧಿಯ ಸ್ಮರಣೆ ನಮಗೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಂತ ಹೇಳಿ ಕನಸಲ್ಲಾದ್ರೂ ಕೂಡ ದೇವರು ಆ ಉಪಕಾರ ಬುದ್ಧಿಯನ್ನ ಕೊಡ್ತಾನೆ ಅಥವಾ ವಿಚಾ ಸ್ಮರಣೆ ಮಾಡ್ಲಿಕ್ಕೆ ಅನುಕೂಲ ಮಾಡ್ತಾನೆ ಅಂತ ಸ್ವಪ್ನೇಪಿ ಅಚಿಂತ್ಯಮಾನ, ಕನಸಿನಲ್ಲಿಯೂ ಕೂಡ ಅದನ್ನು ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ರಾಯರು ಈ ಪ್ರಪಂಚಕ್ಕೆ ಮಾಡಿದ ಉಪಕಾರ ಒಂದೇ ಎರಡೇ, ಅನೇಕ ರೀತಿಯಾಗಿ ಉಪಕಾರವನ್ನ ಮಾಡಿ ಇವತ್ತಿನ ದಿನ ರಾಘವೇಂದ್ರ ತೀರ್ಥರ ಮೇಲೆ ನಾವೆಲ್ಲರೂ ಕೂಡ ಕೃತಜ್ಞರಾಗಿರಬೇಕು. ನಾವೆಲ್ಲ ಇವತ್ತಿನ ದಿನ ಕೃತಜ್ಞರಾಗಿದ್ದೇವೆ. ಸಂಪತ್ತು ಕೊಡೋ ತನಕ ಅಧ್ಯಾಪಕಾಶ್ಚ ವೈದ್ಯಾಶ್ಚ ಕಾರ್ಯಾಂತೆ ಅಪ್ರಯೋಜಕಾಹ ಎನ್ನುವ ಸುಭಾಷಿತಕಾರನ ಮಾತಿನಂತೆ ಅಧ್ಯಾಪಕರು ಹಾಗೆ ವೈದ್ಯರು ಇವರಿಬ್ಬರೂ ಕೂಡ ಲೋಕದಲ್ಲಿ ಅಪ್ರಯೋಜಕರು. ಅಪ್ರಯೋಜಕರು ಅಂತ ಬಿಟ್ರೆ ಯಾವಾಗ ಕಾರ್ಯ ಅಂತೆ, ಕೆಲಸ ಮುಗಿಯೋ ತನಕ ಮಾತ್ರ ಅವರನ್ನ ನೀನೇ ಇಂದ್ರ ನೀನೇ ಚಂದ್ರ ಅಂತ ಹೇಳಿ ಸ್ತೋತ್ರವನ್ನ ಮಾಡೋದು. ಕೆಲಸ ಮುಗೀತು ಅಂತಾದ್ರೆ ನೀನ್ ಯಾರೋ ನಾನ್ ಯಾರೋ ಅನ್ನುವಷ್ಟರ ಮಟ್ಟಿಗೆ ಸಂಬಂಧ ಹಾಳಾಗಿ ಹೋಗಿರುತ್ತೆ. ಹಾಗೆ ರಾಯರ ಭಕ್ತಿ, ರಾಯರಲ್ಲಿ ನಮ್ಮ ಭಕ್ತಿ ಎಲ್ಲಿ ತನಕ ಇರುತ್ತೆ ಅಂತ ಬಿಟ್ರೆ ಅವರು ನಮಗೆ ವರವನ್ನ ಕೊಡೋ ತನಕ ಮಾತ್ರ ರಾಯರ ಸ್ತೋತ್ರವನ್ನ ಪಾರಾಯಣ ಮಾಡೋದು, ರಾಯರ ಅಷ್ಟಾಕ್ಷರ ಮಂತ್ರವನ್ನ ಜಪ ಮಾಡೋದು, ರಾಯರ ಮಠಕ್ಕೆ ಹೋಗಿ ಅನೇಕ ಕಡೆ ಇವತ್ತಿನ ದಿನ ಪ್ರದಕ್ಷಿಣ ನಮಸ್ಕಾರಾದಿಗಳನ್ನ ಹಾಕೋದು. ಯಾವಾಗ ರಾಯರು ವರವನ್ನ ಕೊಟ್ರೋ ಮುಗೀತ್ ಅಲ್ಲಿಗೆ ರಾಯರಿಗೂ ಅವನಿಗೂ ಇದ್ದ ಸಂಬಂಧ. ಹಾಗಾಗಬಾರದು ಯಾವತ್ತೂ ಕೂಡ. ಯಾರೇ ಆಗಲಿ ನಮಗೆ ಜೀವನದಲ್ಲಿ ಒಂದು ಅಕ್ಷರವನ್ನ ಕಲಿಸಲಿ ಅಥವಾ ಸ್ವಲ್ಪ ದಾನ ಮಾಡಲಿ, ಅದರ ಉಪಕಾರದ ಸ್ಮರಣೆ ನಮಗೆ ಸದಾ ಕಾಲ ಜೀವನದಲ್ಲಿ ಇರಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಒಂದು ಅಕ್ಷರವನ್ನ ಕಲಿಸಿದರೂ ಕೂಡ ಅದಕ್ಕೆ ಪ್ರತಿಯಾಗಿ ಇವತ್ತಿನ ದಿನ ನಾವ್ ಏನೂ ಕೂಡ ಕೊಡಲಿಕ್ಕೆ ಸಾಧ್ಯ ಇಲ್ಲಂತೆ ಆ ಗುರುವಿಗೆ. ಹಾಗಾಗಿ ಒಂದು ಅಕ್ಷರವನ್ನ ಕಲಿಸಿದರೆ ಅದನ್ನ ಪ್ರತಿಯಾಗಿ ಇವತ್ತಿನ ದಿನ ಗುರುವಿಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದಾಗ ಸಮಸ್ತ ವಿದ್ಯೆಯನ್ನು ಉಪದೇಶ ಮಾಡಿದ ಲೌಕಿಕ ವಿದ್ಯೆಯೇ ಆಗಲಿ, ಅಧ್ಯಾತ್ಮ ವಿದ್ಯೆಯೇ ಆಗಲಿ, ಅಥವಾ ಬೇರೆ ಬೇರೆ ರೂಪದಲ್ಲಿ ಉಪಕಾರ ಮಾಡಿರ್ತಕ್ಕಂಥ ಮಹನೀಯರ ಉಪಕಾರವನ್ನ ಸ್ಮರಣೆ ಮಾಡದೆ ನಾವು ಜೀವನದಲ್ಲಿ ಕೃತಜ್ಞರಾಗಿದ್ವಿ ಅಂತ ಹೇಳ್ಬಿಟ್ರೆ ಇದನ್ನ ಪರಮಾತ್ಮ ಮೆಚ್ಚಿಯ. ಹಾಗಾಗಿ ಉಪಕಾರ ಪರಾಯಣಾಯ ನಮಃ. ಇವತ್ತಿನ ದಿನ ರಾಯರ ಜೀವನ ಅಥವಾ ರಾಯರ ದೇಹ ಹೇಗಿತ್ತು ಅನ್ನೋದನ್ನ ನಾವು ಚಿಂತನೆ ಮಾಡಬೇಕು ಅಂತಾದ್ರೆ, ಪರೋಪಕಾರಾರ್ಥಮಿದಂ ಶರೀರಂ ಪರೋಪಕಾರಾಯ ವಹಂತಿ ನದ್ಯಃ. ಒಬ್ಬ ಸುಭಾಷಿತಕಾರನ ಮಾತಿನಂತೆ ಗಿಡದಲ್ಲಿರ್ತಕ್ಕಂಥ ಹಣ್ಣುಗಳು ಇವತ್ತಿನ ದಿನ ಬಿಟ್ಟ ಹಣ್ಣುಗಳನ್ನ ಆ ಮರಗಳಿಗೆ ತಿನ್ಲಿಕ್ಕಾಗಲ್ಲ. ಹಾಗ ನಾವು ತಿನ್ನಲ್ಲ ಅಂದ ಮಾತ್ರಕ್ಕೆ ಹಣ್ಣುಗಳನ್ನ ಬಿಡೋದೇ ನಿಲ್ಲಿಸ್ತಾವ ಆ ಮರಗಳು. ಪರರಿಗೆ ಉಪಕಾರ ಆಗಲಿ ಅನ್ನೋದರ ದೃಷ್ಟಿಯಿಂದ ಎಷ್ಟು ಗಿಡಗಳು ಇವತ್ತಿನ ದಿನ ಹಣ್ಣನ್ನ ಬಿಡುತ್ತೆ. ನದಿಗಳು ಹರಿತಾವೆ ಇವತ್ತಿನ ದಿನ. ಹರಿಯೋದ್ರಿಂದ ನದಿಗಳಿಗೆ ಏನಾದ್ರೂ ಕೂಡ ಪ್ರಯೋಜನ ಇದೆನಾ? ಅದರ ಪರೋಪಕಾರಾಯ ವಹಂತಿ ನದ್ಯಃ. ನಾವು ಈ ಭೂಮಂಡಲದಲ್ಲಿ ಹರಿದರೆ ಎಷ್ಟೋ ಜನರಿಗೆ ಅನುಕೂಲ ಆಗತ್ತೆ ಅಂತ ತಿಳಿದು ಇವತ್ತಿನ ದಿನ ನದಿಗಳು ಹರಿತಾ ಇದ್ದಾವೆ.
ಹಾಗಾಗಿ ಲೋಕದಲ್ಲಿ ತ್ಯಾಗ ಪೂರ್ವಕವಾದ ಜೀವನಕ್ಕೆ, ಪರರ ಪರರಿಗೆ ಉಪಕಾರ ಮಾಡ್ತಕ್ಕಂಥ ಉಪಕಾರ ಮಾಡಿ ತಾವು ಜೀವನವನ್ನ ಯಾರ್ಯಾರು ನಡೆಸ್ತಾ ಇರ್ತಾರೆ ನೋಡಿ, ಅವರು ಜೀವನದಲ್ಲಿ ಪಟ್ಟಷ್ಟು ಆನಂದವನ್ನ ಇನ್ಯಾರೂ ಕೂಡ ಪಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ನಾವು ನಮ್ಮನ್ನ ಉಪಕಾರ ಮಾಡಬೇಕು. ಜೀವ ಇನ್ನೊಬ್ಬರಿಗೆ ಉಪಕಾರ ಮಾಡತಕ್ಕಂಥ ಭಾವನೆಯನ್ನ ನಾವು ಬೆಳೆಸ್ಕೋಬೇಕು. ಒಬ್ಬನಿಗೆ ನಾವು ಉಪಕಾರವನ್ನ ಮಾಡಿದೆವು ಅಂತಾದರೆ ಹತ್ತು ಜನ ನಮಗೇ ಗೊತ್ತಿಲ್ಲದಂತೆ ಉಪಕಾರ ಮಾಡ್ಲಿಕ್ಕೆ ಯಾವುದೋ ಮೂಲೆಯಲ್ಲಿ ಸಿದ್ಧರಾಗಿರ್ತಾರೆ. ಸಮರ್ಥ ರಾಮದಾಸರ ಕಥೆಯನ್ನ ನೀವೆಲ್ಲರೂ ಕೂಡ ಕೇಳಿದ್ದೀರಾ. ಸಮರ್ಥ ರಾಮದಾಸರು ಭಿಕ್ಷೆಯನ್ನ ಬೇಡ್ತಾ ಎಲ್ಲರ ಮನೆಗೂ ಕೂಡ ಹೋಗಿರ್ತಾರೆ. ಒಬ್ಬ ಮನೆ ಒಂದು ಮನೆಯಲ್ಲಿ ತುಂಬಾ ಜಿಪುಣಿಯಾದ ಜಿಪುಣವಾದ ಕುಟುಂಬ ಇರತ್ತೆ. ಏನಾದ್ರೂ ಕೂಡ ಕೊಡಮ್ಮ ಅಂತ ಹೇಳಿದ್ರೆ ಏನೂ ಇಲ್ಲ ನನ್ನ ಮನೆಯಲ್ಲಿ ಅಂತ ಹೇಳ್ತಾಳೆ. ಎಲ್ಲ ಇದ್ದು ಕೂಡ ಆಯ್ತು, ಕನಿಷ್ಠ ಪಕ್ಷ ನಿನ್ನ ಮನೆಯ ಮುಂಭಾಗದಲ್ಲಿರ್ತಕ್ಕಂಥ ಮಣ್ಣನ್ನಾದ್ರೂ ಕೊಡು ಅಂತ ಕೇಳ್ತಾರೆ. ಮಣ್ಣನ್ನ ತೆಗೆದು ಆ ಜೋಳಿಗೆಗೆ ಹಾಕ್ತಾಳೆ. ಸಮರ್ಥ ರಾಮದಾಸರೇ ಹೇಳ್ತಾರೆ, ಈ ಜನ್ಮದಲ್ಲಿ ಮಣ್ಣನ್ನ ದಾನ ಮಾಡ್ತಕ್ಕಂತಹ ಬುದ್ಧಿಯಾದ್ರೂ ಕೂಡ ಬಂದಿದೆ, ಮುಂದಿನ ಜನ್ಮದಲ್ಲಿ ದಾನ ಕೊಡ್ತಕ್ಕಂತಹ ಬುದ್ಧಿ ಬರಲಿ ಅಂತ ಹೇಳಿ ಆಶೀರ್ವಾದವನ್ನ ಮಾಡಿ ಹೋಗ್ತಾರ. ಹಾಗಾಗಿ ಇತಿಹಾಸ ಪರಂಪರೆ, ಭಾರತೀಯ ಪರಂಪರೆಯನ್ನ ನಾವು ಮೆಲುಕು ಹಾಕ್ತಾ ಬಂದ್ವಿ ಅಂತ ಹೇಳಿದ್ರೆ, ಇನ್ನೊಬ್ಬರಿಗೆ ಉಪಕಾರ ಮಾಡಿದ ವ್ಯಕ್ತಿಗಳು ಅಂತ ಯಾರ್ಯಾರು ಇದ್ದಾರೆ ಇವತ್ತಿನ ದಿನ ಪ್ರಪಂಚದಲ್ಲಿ, ಅವರ ಅಜರಾಮರವಾಗಿ ಇವತ್ತಿನ ದಿನ ಪ್ರಪಂಚದಲ್ಲಿ ಉಳಿದಿದ್ದಾರೆ. ಭಾಗವತದಲ್ಲಿ ಬರತಕ್ಕಂತಹ ರಂತಿದೇವ, ಅಂಬರೀಷ ಮಹಾರಾಜ ಒಂದೇ ಎರಡೇ. ಹಾಗಾಗಿ ಎಲ್ಲ ಪರಂಪರೆಯನ್ನ ನೋಡಿದಾಗ ನಾವು ಹೇಗಿರಬೇಕು ಅಂದ್ರೆ, ನಮ್ಮಲ್ಲಿ ಇದ್ದಷ್ಟು ಉಪಕಾರವನ್ನ ಮಾಡಿ ನಾವು ಜೀವನವನ್ನ ನಡೆಸ್ತಾ ಇರ್ಬೇಕು. ಇದ್ದಷ್ಟು ಅಂದ್ರೆ ಎಲ್ಲವನ್ನೂ ಕೂಡ ಕೊಟ್ಟು ಅಂತ ಅರ್ಥ ಅಲ್ಲ. ಅತಿ ದಾನಾತ್ ಬಲಿರ್ಬದ್ಧ, ಅತಿಯಾಗಿ ಉಪಕಾರವನ್ನು ಯಾವತ್ತೂ ಕೂಡ ಮಾಡಬೇಕು ಅಂತ ಶಾಸ್ತ್ರ ಹೇಳಲ್ಲ. ನೀನೊಬ್ಬ ಗೃಹಸ್ಥನಾಗಿ ಸಂಸಾರಿಯಾಗಿ ನಿನ್ನ ಕುಟುಂಬ ಪೋಷಣೆಗೆ ಎಷ್ಟು ಬೇಕೋ ಅಷ್ಟನ್ನ ಅವಶ್ಯವಾಗಿ ಉಳಿಸಿಕೊಂಡು, ಎಷ್ಟು ಜಾಸ್ತಿ ಆಗಿರತ್ತೋ ಅದರ ಅವಶ್ಯಕತೆ ಯಾರಿಗೆ ಉಂಟೋ ಅದನ್ನು ನೀನು ದಾನ ಮಾಡು. ಆ ಉಪಕಾರವನ್ನ ಎಷ್ಟೋ ಜನ ಇವತ್ತಿನ ದಿನ ಸ್ಮರಣೆ ಮಾಡ್ತಾರೆ. ಆಶ್ಚರ್ಯ ಅಂತ ಬಿಟ್ರೆ, ರಾಯರ ಹತ್ತಿರ ಈ ಉಪಕಾರ ಮಾಡಿ ಆ ಉಪಕಾರ ಮಾಡಿ, ಪ್ರಪಂಚದಲ್ಲಿ ಇನ್ನೊಬ್ಬರ ಮೂಲಕ ನಾವೇನೇನು ಉಪಕಾರವನ್ನ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಉಂಟೋ ಆ ಎಲ್ಲಾ ಉಪಕಾರದ ಫಲ ಈ ಪ್ರಪಂಚದಲ್ಲಿ ಗುರುಗಳ ಸ್ಥಾನದಲ್ಲಿ ಕೊಡ್ತಕ್ಕಂಥ ಏಕೈಕ ವ್ಯಕ್ತಿಗಳು ಅಂತ ಇದ್ದರೆ ಅದು ರಾಘವೇಂದ್ರ ತೀರ್ಥರು ಮಾತ್ರ. ಒಬ್ಬೊಬ್ಬರಿಗೊಂದೊಂದು ರೀತಿಯಾದ ಉಪಕಾರವನ್ನು ಇವತ್ತಿನ ದಿನ ರಾಯರು ಮಾಡಿದ್ದಾರೆ. ಹಾಗಾದ್ರೆ ಉಪಕಾರ ಮಾಡುವಾಗ ಏನೊಂದು ಸುಖ ಇದೆ, ಸ್ವಾರ್ಥತನದಿಂದ ತಾನು ಬದುಕಬೇಕಾದ್ರೆ ಆ ಸುಖ ಯಾವತ್ತೂ ಕೂಡ ಮನುಷ್ಯನಿಗೆ ಇರಲಿಕ್ಕೆ ಸಾಧ್ಯ ಇಲ್ಲ. ಈ ಕಟು ಸತ್ಯವನ್ನ ಅರ್ಥ ಮಾಡಿಕೊಂಡ ರಾಘವೇಂದ್ರ ತೀರ್ಥರು ಸದಾ ಕಾಲ ತಮ್ಮಿಂದ ಎಷ್ಟೆಷ್ಟು ಸಾಧ್ಯವೋ ಅಷ್ಟಷ್ಟು ಉಪಕಾರವನ್ನೇ ತಮ್ಮ ಜೀವಿತಾವಧಿಯಲ್ಲಿ ಮಾಡಿದ್ರು. ಇವತ್ತಿಗೂ ಕೂಡ ಮುನ್ನೂರ ಐವತ್ತು ವರ್ಷ ಬೃಂದಾವನ ಪ್ರವೇಶ ಮಾಡಿ ದಿನಗಳು ಕಳೆದರೂ ಕೂಡ ರಾಘವೇಂದ್ರ ತೀರ್ಥರು ಪ್ರಪಂಚಕ್ಕೆ ಉಪಕಾರವನ್ನ ಮಾಡೋದ್ರಲ್ಲಿ ತಲ್ಲೀನರಾಗಿದ್ದಾರೆ ಅಂತ ಹೇಳ್ಬಿಟ್ರೆ ರಾಯರ ಕೊಡುಗೆ ಈ ಪ್ರಪಂಚಕ್ಕೆ ಎಷ್ಟಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಇದೇ ರೀತಿಯಾದ ಕೊಡುಗೆ ಇನ್ನೂ ಮುನ್ನೂರ ಐವತ್ತು ವರ್ಷ ಏಳುನೂರು ವರ್ಷಗಳ ಕಾಲ ಬೃಂದಾವನದಲ್ಲಿ ಸನ್ನಿಹಿತರಾಗಿ ಪ್ರಪಂಚಕ್ಕೆ ಉಪಕಾರವನ್ನ ಮಾಡೋದಕ್ಕೋಸ್ಕರವೇ ಸನ್ನಿಹಿತರಾಗಿರ್ತೇನೆ ಅಂತ ಪ್ರತಿಜ್ಞೆಯನ್ನ ಮಾಡಿರ್ತಕ್ಕಂಥ ಮಹಾನುಭಾವರು. ಅಂತಹ ಮಹನೀಯರಾದ ರಾಘವೇಂದ್ರ ತೀರ್ಥರು ಹೇಗೆ ಪ್ರಪಂಚಕ್ಕೆ ಉಪಕಾರ ಮಾಡೋದರಲ್ಲೇ ಸದಾಕಾಲ ಆಸಕ್ತರಾಗಿದ್ದಾರೋ ಹಾಗೆ ನಮಗೂ ಕೂಡ ಉಪಕಾರ ಮಾಡತಕ್ಕಂಥ ಬುದ್ಧಿ ಬರಬೇಕು. ಉಪಕಾರ ಮಾಡಬೇಕು ಅಂತಾದ್ರೆ ಹಣ ಬೇಕು. ಕಲಿಯುಗದಲ್ಲಿ ಇವತ್ತಿನ ದಿನ ಸರ್ವೇ ಗುಣ ಕಾಂಚನಮಾಶ್ರಯಂತಿ ಹಾಗಂತ ಹೇಳಿ ಅನ್ಯಾಯ ಮಾರ್ಗದಿಂದ ಹಣವನ್ನ ಸಂಪಾದನೆ ಮಾಡಿ ಉಪಕಾರವನ್ನ ಮಾಡೋಣ ಅಂತ ಹೇಳಿದ್ರೆ ಶಾಸ್ತ್ರ ಹೇಳುತ್ತೆ, ಸರ್ವೇಷಾಮೇವ ಶೌಚಾನಾಂ ಅರ್ಥ ಶೌಚಂ ಪರಂ ಸ್ಮೃತಂ. ಎಲ್ಲಾ ಶೌಚಗಳಿಗಿಂತಲೂ ಕೂಡ ಪ್ರಧಾನವಾದ ಶೌಚ ಯಾವುದು ಅಂತ ಹೇಳ್ಬಿಟ್ರೆ ಅರ್ಥ ಶೌಚ, ಅರ್ಥ ಶುದ್ಧಿ. ಈ ಅರ್ಥದಲ್ಲಿ ಶುದ್ಧಿ ಇಲ್ಲ ಅಂತ ಹೇಳಿದರೆ ಮೈ ಮೇಲೆ ಎಷ್ಟೇ ಸ್ನಾನ ಮಾಡಿ ಆ ಸ್ನಾನ ಪ್ರಯೋಜನಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ. ನಮೃದ್ವಾರಿ ಶುಚಿ ಶುಚಿಹಿ ಅಂತ ಸುಭಾಷಿತಕಾರನ ಮಾತು. ಹಾಗ ಅನ್ಯಾಯದಿಂದ ಹಣವನ್ನ ಸಂಪಾದನೆ ಮಾಡಿ ಇನ್ನೊಬ್ಬರಿಗೆ ಉಪಕಾರವನ್ನ ಮಾಡದೆ ನ್ಯಾಯ ಮಾರ್ಗದಿಂದಲೇ ಎಷ್ಟು ಸಾಧ್ಯವೋ ಅಷ್ಟು ಸಂಪತ್ತು ಆ ಪರಮಾತ್ಮ ನಮಗೇನು ಕೊಟ್ಟಿರ್ತಾನೆ, ಆ ಸಂಪತ್ತನ್ನ ನಾವು ಇನ್ನೊಬ್ಬರಿಗೆ ಕೊಟ್ಟಾಗ, ಇನ್ನೊಬ್ಬರಿಗೆ ಉಪಕಾರವನ್ನ ಮಾಡಿದಾಗ ಆ ಉಪಕಾರದ ಸ್ಮರಣೆಯನ್ನ ಈ ಪ್ರಪಂಚ ನೆನಪಿಟ್ಟುಕೊಂಡಿರುತ್ತೆ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.